ಆಕ್ಚುಲಿ ಖುಷಿ ಏನು ಅಂತಂದ್ರೆ, ಅವಾಗಿಂದ ಹುಡುಗರು ನಿಮ್ಮ ಮಾತು, ನಿಮ್ಮ ನಿಮ್ಮ ಪ್ರೀತಿಯ ಮಾತುಗಳನ್ನ ಕೇಳೋದಕ್ಕೆ ರೆಡಿ ಆಗಿದ್ದಾರೆ. ಅವಾಗಿಂದ ಕೇಳ್ತಿದ್ರು ನಿಮ್ಮ ಬಗ್ಗೆ. ಅಂಡ್ ಖುಷಿ ಮತ್ತೊಂದು ಏನು ಅಂತಂದ್ರೆ, jebra ಇಪ್ಪತ್ತೆರಡನೇ ತಾರೀಕು ರಿಲೀಸ್ ಆಗ್ತಾ ಇರೋದು. ಬೇಜಾನ್ ಖುಷಿ ವಿಷಯಗಳನ್ನ ಕೊಡ್ತಾ ಇದ್ದೀರಾ. ಅಂದ್ರೆ ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿಗಳನ್ನ ಕೊಡ್ತಾನೇ ಬಂದಿದ್ದೀರಾ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? How you feeling ನಾವು?
ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ಮೊದಲು jebra ಬಗ್ಗೆ ಮಾತಾಡ್ಬಿಡ್ತೀನಿ. ಕ್ಯಾಪಸಿಟಿ ಅಂದ್ರೆ ಏನು ಅಂತ ಈ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಆ, ನಮ್ಮ ಫ್ರೆಂಡ್ ಬ್ರದರ್ ಸತ್ಯದೇವ್ಗೆ ಒಂದು thanks ಹೇಳ್ತೀನಿ. ಈ ಸಿನಿಮಾಗೆ ನನಗೆ ಕಾಲ್ ಮಾಡಿದ್ದು ಸತ್ಯ. ನನಗೆ ನಾಗಶೇಖರ್ ಅವರು ಒಂದ್ಸರಿ ಫೋನಲ್ಲಿ ಮಾತಾಡ್ಸಿದ್ರು ಅಷ್ಟೇ. ಇಲ್ಲಿ ನಿಮ್ಮ ಥರನೇ ಒಬ್ರು ಆಕ್ಟರ್ ಇದ್ದಾರೆ, ನಿಮ್ಮ ಥರನೇ ಒಂದು ಜರ್ನಿ ಇದೆ, ಒಂದು ಹಾಯ್ ಹೇಳಿ ಅಂತ ಹೇಳಿ. ಅದಾಗ ಸ್ವಲ್ಪ ದಿನಕ್ಕೆ ಸತ್ಯ ಕಾಲ್ ಮಾಡಿದ್ ನನಗೆ, ಒಂದು ಒಳ್ಳೆ ಕತೆ ಇದೆ ಆ, ದನ ಕೇಳು, ನಿಂಗೆ ಇಷ್ಟ ಆದ್ರೆ ಮಾಡು ಅಂತ. ನನಗೆ ಕತೆ ಕೇಳಿ ಬಹಳ ಇಷ್ಟ ಆಯಿತು. ಅದಾದ್ಮೇಲೆ ಸೆಟ್ಗೆ ಹೋದಾಗ ನಾನು ಸತ್ಯನ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು. ಮೊದಲನೇ ಸರಿನೇ ಒಂದು ಭೇಟಿಲಿ ಕನೆಕ್ಟ್ ಆಗ್ತಾರಲ್ಲ, ಆ ಥರದ್ದೊಂದು ಜೀವ, ವೆರಿ ಸಿಂಪಲ್, ಆರ್ಗ್ಯಾನಿಕ್, ತುಂಬ ಹಂಬಲ್ ಆಗಿ ತನ್ನ ಕೆಲಸಕ್ಕೆ ತುಂಬ ಶ್ರದ್ಧೆಯಿಂದ ನ್ಯಾಯ ಸಲ್ಲಿಸುವಂಥ ಒಂದು ಒಬ್ಬರು ಆ್ಯಕ್ಟರ್ ಅಂತ ಅನ್ನಿಸ್ತು, ಒಬ್ಬ ಒಳ್ಳೆ ಮನುಷ್ಯ ಅಂತ ಅನ್ನಿಸ್ತು. ಅಲ್ಲಿಂದ ಕನೆಕ್ಟ್ ಆಗಿದ್ದು, ಅಲ್ಲಿಂದ ಈ ಸಿನಿಮಾ ಜರ್ನಿ ಶುರುವಾಗಿದ್ದು. ಈ ಸಿನಿಮಾ ನಿಮಗೆ ದುಡ್ಡು ಯಾರ್ಯಾರಿಗೆಲ್ಲ ಇಷ್ಟ ಅವರೆಲ್ಲರೂ ಈ ಸಿನಿಮಾ ನೋಡಲೇಬೇಕು. ಅವರೆಲ್ರಿಗೂ ಈ ಸಿನಿಮಾ ಕನೆಕ್ಟ್ ಆಗುತ್ತೆ. jebra ಅಂತೇಳಿ ಮೆಟಾಫರಿಕಲ್ ಆಗಿ ಇಟ್ಟಿದ್ದಾರೆ, ಬ್ಲ್ಯಾಕ್ ವೈಟ್ ಅಂತೇಳಿ. ಒಂದು ಸಿಸ್ಟಮ್ ರನ್ ಆಗೋಕ್ಕೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಎರಡೂ ಬೇಕು. ಈಶ್ವರ್ ಕಾರ್ತಿಕ್ ತುಂಬಾ ಇಂಟೆಲಿಜೆಂಟ್ ರೈಟಿಂಗ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಸಿನಿಮಾನ ಕಟ್ಟಿದ್ದಾರೆ. ಹಂಗೆ ರವಿ ಬಸ್ರೂರ್ ಅದಕ್ಕೆ ತಕ್ಕಂಗೆ ಅದ್ಭುತವಾದ ಮ್ಯೂಸಿಕ್ ಮಾಡಿದ್ದಾರೆ. ನಿರ್ಮಾಪಕರು ಅಷ್ಟೇ ಪ್ಯಾಷನೇಟ್ ಆಗಿ ಸಿನಿಮಾಗೆ ಹಣ ಹೂಡಿದ್ದಾರೆ. ಅಂಡ್ ಎಲ್ಲ ಭಾಷೆಯಲ್ಲೂ ರಿಲೀಸ್ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆಕ್ಚುಲಿ ಬೆಂಗಳೂರಲ್ಲಿ ಇನ್ನೂ ತುಂಬಾ ದೊಡ್ಡದಾಗಿ ಪ್ಲಾನ್ ಮಾಡಬೇಕಿತ್ತು ನಾವು. ಈ ಆ, ಅಂದ್ರೆ ಅವ್ರಿಗೂ ಎಲ್ಲರಿಗೂ ಹೊಸದು, ನಮಗೂ ಕೂಡ ಹೊಸದು, ಎಲ್ಲ ಭಾಷೆಯಲ್ಲೂ ಕೆಲಸಗಳಾಗ್ತಾ ಇದೆ. ಹಂಗಾಗಿ ಅದ್ರ ಮಧ್ಯನೂ ಇಲ್ಲಿ ಇಷ್ಟು ಚೆನ್ನಾಗಿ ಪ್ಲಾನ್ ಮಾಡಿರೋದಕ್ಕೆ ನಮ್ಮ ನಿರ್ಮಾಪಕರಿಗೆ, ನಮ್ಮ ಇಡೀ jebra ತಂಡಕ್ಕೆ thanks ಹೇಳ್ತೀನಿ. ಮಿಸ್ ಮಾಡದೆ ಸಿನಿಮಾ ನೋಡ್ಲಿ. ಆಗ್ಲೇ ಅಮೃತ ಅವ್ರು ತುಂಬಾ ಒಳ್ಳೆ ಮಾತು ಹೇಳಿದ್ಲು. ಅಮೃತ, ನೀವು ಈ ಸಿನಿಮಾಗೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊ ಬನ್ನಿ, ಅದನ್ನ ನಾವು ಪೂರೈಸ್ತೀವಿ ಅಂತ ಹೇಳಿ. ನೀವು ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡ್ ಬಂದ್ರು ಆ ಸಿನಿಮಾ ಅದನ್ನ ಪೂರೈಸುತ್ತೆ ಪ್ರತಿಯೊಂದು ಹಂತದಲ್ಲೂ. ನಾಗಭೂಷಣ್ ಹೇಳ್ದಂಗೆ ನೀವು ಒಂದ್ ಒಂದ್ ನಿಮಿಷ ಆ ಕಡೆ ಈ ಕಡೆ ತಲೆ ಆಡ್ಸಿದ್ರೆ, ಒಂದ್ ನಿಮಿಷ ಫೋಕಸ್ ಕಳ್ಕೊಂಡ್ರೆ ಸಿನಿಮಾನ ಮತ್ತೆ ನೋಡ್ಬೇಕಾಗುತ್ತೆ. ಆ- ಅಷ್ಟು ಚೆನ್ನಾಗಿ ಲಿಂಕ್ಗಳಿದೆ. ಮಿಸ್ ಮಾಡ್ದಂಗೆ ಫೋಕಸ್ ಮಾಡಿ ಸಿನಿಮಾನ ನೋಡಿ. ಅಂಡ್ ಸಿನಿಮಾ ಬಗ್ಗೆ ಯೂಸ್ವಲಿ ಒಂದು ಡಿಸ್ಕಷನ್ ರೆಗ್ಯುಲರ್ ಆಗಿ ನಡೀತಾ ಇರುತ್ತೆ. ಕನ್ನಡ ಸ್ಕ್ರೀನ್ ಕನ್ನಡ ಭಾಷೆಲೇ ರಿಲೀಸ್ ಮಾಡಿ, ಕನ್ನಡ ಭಾಷೆಲೇ ರಿಲೀಸ್ ಮಾಡಿ.
ಕನ್ನಡ ಭಾಷೆಯಲ್ಲೇ ಬೇರೆ ಭಾಷೆಯಲ್ಲಿ ಮಾಡಿರೋ ಸಿನಿಮಾಗಳನ್ನ ಕನ್ನಡ ಡಬ್ಡ್ ವರ್ಷನ್ನೇ ಜಾಸ್ತಿ ನೋಡಬೇಕು ಅಂತ. ಶಶಾಂಕ್ ಹೇಳಿದ್ದು ನೀವು ಸಪ್ಲೈ ಮಾಡಿ ಡಿಮ್ಯಾಂಡ್ ಬಂದೇ ಬರುತ್ತೆ ಅಂತ. ಆ್ಯಕ್ಚುಲಿ ಅದು ಕರೆಕ್ಟು. ನಾನು ಇನ್ನೊಂದು ಹೇಳ್ತೀನಿ, ನೀವು ಡಿಮ್ಯಾಂಡ್ ಮಾಡಿದ್ರೆ ಸಪ್ಲೈ ಬಂದೇ ಬರುತ್ತೆ ಅಂತ. ನೀವು ಹೋಗಿ ಕನ್ನಡ ವರ್ಷನಲ್ಲೇ ಸಿನಿಮಾಗಳನ್ನ ನೋಡೋಕೆ ಶುರು ಮಾಡಿದ್ರೆ ಸ್ಕ್ರೀನ್ಗಳಿಗೆ ಆವಾಗ ಕನ್ನಡ ವರ್ಷನ್ನ ಜಾಸ್ತಿ ಮಾಡ್ತಾರೆ. ಅದು ಬಿಟ್ಟು ನಾವು ಬೈಕೊಂಡ್ ಕೂರೋದ್ರಿಂದ ಏನೂ ಆಗಲ್ಲ. ಸೊ ತೆಲುಗು ಕನ್ನಡ ಎರಡರಲ್ಲೂ ರಿಲೀಸ್ ಆಗ್ತಾ ಇದೆ. ಕನ್ನಡದಲ್ಲೇ ನೋಡಬೇಕು ಅನ್ನೋರಿಗೆ ಈ ಸರಿ ನಾವು ಪಕ್ಕ ಕನ್ನಡ ಸಿನಿಮಾ ಅಂತಾನೆ ಅನ್ಸ್ಬೇಕು ಅಂತ ಹೇಳಿ ತುಂಬಾ ಚೆನ್ನಾಗಿ ಡಬ್ ಮಾಡಿರೋದು ನಮ್ಮ ಶಶಾಂಕ್ ಅಂಡ್ ಟೀಮ್. ಅಂಡ್ ಆ ಇಡೀ ಟೀಮ್ಗೆ thanks ಹೇಳ್ತೀನಿ, ಪೂರ್ಣಂಗೆ. ಯಾಕೆಂದ್ರೆ ಒಬ್ಬ ಎಮರ್ಜಿಂಗ್ ಆಕ್ಟ್ರು, ಅಷ್ಟು ಪೊಟೆನ್ಷಿಯಲ್ ಇರೋ ಆಕ್ಟ್ರು ಅಷ್ಟು ಈಸಿಯಾಗಿ ಇನ್ನೊಬ್ಬರಿಗೆ ತಮ್ಮ ವಾಯ್ಸನ್ನ ಕೊಡೋದು ಕಷ್ಟ. ಇಲ್ಲ ನನಗೆ ಈ ಸಿನಿಮಾ ಇಷ್ಟ ಆಯಿತು, ನಾನು ನಾನು ಕೊಡ್ತೀನಿ ಅಂತ ಹೇಳಿ ಪೂರ್ಣ ವಾಯ್ಸ್ ಕೊಟ್ಟಿದ್ದು. Thanks ಪೂರ್ಣ. ಮರ್ಯಾದೆ ಪ್ರಶ್ನೆ ನವೆಂಬರ್ ಟ್ವೆಂಟಿ ಸೆಕೆಂಡ್ ರಿಲೀಸ್ ಆಗ್ತಾ ಇದೆ. All the best. ಆ ಟ್ರೈಲರ್ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಒಳ್ಳೇದಾಗಲಿ. ಅಟ್ ಎ ಟೈಮ್ ಸಿನಿಮಾಗಳು ಚೆನ್ನಾಗಿದ್ದಾಗ ಎರಡೆರಡು ಮೂರು ಮೂರು ಸಿನಿಮಾಗಳೆಲ್ಲ ಒಟ್ಟೊಟ್ಟಿಗೆ ಪ್ರೇಕ್ಷಕರು ನೋಡಿದ್ದಾರೆ. ಎರಡೂ ಸಿನಿಮಾಗಳನ್ನ ತುಂಬಾ ಚೆನ್ನಾಗಿ ನೋಡ್ಲಿ. ಆ್ಯಂಡ್ ಸ್ಪರ್ಶ ಇರ್ಬೋದು. ಅಂಡ್ ಇನ್ನೊಂದು ಸ್ಪೆಷಲ್ ಮೆನ್ಷನ್ ಮಾಡಲೇಬೇಕು, ನವೀನ್ ಕೃಷ್ಣ ಅವರು. ಸುನೀಲ್ ಅವ್ರಿಗೆ ವಾಯ್ಸ್ ಕೊಟ್ಟಿರೋದು ನಮ್ಮ ಕನ್ನಡದ ಇನ್ನೊಬ್ರು ಅದ್ಭುತ ಕಲಾವಿದರು ನವೀನ್ ಕೃಷ್ಣ ಅವರು. ಅವ್ರಿಗೊಂದು ಸ್ಪೆಷಲ್ thanks. ಬಂದು ತುಂಬಾ ಖುಷಿಯಾಗಿ ಡಬ್ಬಿಂಗ್ ಮಾಡಿಕೊಟ್ಟು ಹೋದ್ರು. ಅಂಡ್ ಕನ್ನಡಕ್ಕೆ ಡಬ್ ಮಾಡಿದ ಇಡೀ ತಂಡಕ್ಕೆ ಧನ್ಯವಾದಗಳು. ಇನ್ನು ನನ್ನ ಫ್ರೆಂಡ್ಸ್ ಬಗ್ಗೆ ಹೇಳಬೇಕು. ನನಗೆ ಗೊತ್ತಿಲ್ಲ ಎಲ್ಲಿಂದ ಎಲ್ಲ ಕರೆದ್ರು ಇವತ್ತು ನನಗೋಸ್ಕರ ಯಾವಾಗಲೂ ಬಂದು ನಿಂತಿದ್ದಾರೆ. ಇಲ್ಲ ಅವ್ರು ಮಾತಾಡಿದ್ದು, ನನ್ನ ಬಗ್ಗೆ ಮಾತಾಡಿದ್ದು ತುಂಬಾ ಅದು ನನ್ಗಲ್ಲಿ ಕೂತ್ಕೊಂಡು ತುಂಬಾ ದೊಡ್ಡ ದೊಡ್ಡ ವಿಷಯಗಳು ಅಂತ ಅನ್ಸುತ್ತೆ. ನನಗೋಸ್ಕರ ಅವರೆಲ್ಲ ಯಾವಾಗಲೂ ಬಂದಿದ್ದಾರೆ. ನವೀನ್ ಶಂಕರ್ ಇರಲಿ, ಸಪ್ತಮಿ, ಅಮೃತ, ಸತೀಶ್, ನಾಗಭೂಷಣ್, ಪೂರ್ಣ, ಇನ್ನು ಇನ್ನು ಸಾಕಷ್ಟು ಜನ ಗೆಳೆಯರಿದ್ದಾರೆ. ನನಗೋಸ್ಕರ ಯಾವತ್ತು ನೀವು ಬಂದಿರಿ, ಇಲ್ಲಿಂದ ದಾವಣಗೆರೆಗೆ ಬಂದಿದ್ದೀರಾ, ಊರೂರಿಗೆ ಬಂದಿದ್ದೀರಾ, ಪ್ರತಿ ನಾನು ಒಂದೊಳ್ಳೊಳ್ಳೆ ಸಿನಿಮಾ ಕರೆದಾಗೆಲ್ಲ ಬಂದಿದ್ದೀರಾ. I don't know, ನನಗೆ thanks ಹೇಳಕ್ ಗೊತ್ತಿಲ್ಲ, ಬಟ್ ಒಂದಂತೂ ಪ್ರಾಮಿಸ್ ಮಾಡ್ತೀನಿ, ನೀವು ಯಾವತ್ತೇ ಎಲ್ಲಿ ಕರೆದ್ರು ಏನಕ್ಕೆ ಕರೆದ್ರು ನಾನು ಯಾವಾಗಲೂ ನಾನು ಇದ್ದೇ ಇರ್ತೀನಿ ಜೊತೆಗೆ. Thanks for that. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, once a family is always a family ಅಂತ. ಅದರಲ್ಲಿ ಜಗಳಗಳಾಗತ್ತೆ, ಅದರಲ್ಲಿ ಸರಿ ತಪ್ಪುಗಳಾಗತ್ತೆ, ಅದೆಲ್ಲದನ್ನು ಮತ್ತೆ ತಿದ್ಕೊಂಡು ಮತ್ತೆ ಜೊತೆಯಾಗಿ ಎಲ್ಲರೂ ಮುನ್ನಡೆಯೋದು ತುಂಬಾ ಇಂಪಾರ್ಟೆಂಟು. ಇವತ್ತು ಆ ಥರದ್ದು ನಮ್ಮ ಕುಟುಂಬಕ್ಕೆ ಅಲ್ಲಿಂದ ಸತ್ಯದೇವ್ ಕೂಡ ಬಂದಿದ್ದಾರೆ. ಸೊ ಅವರು ಕೂಡ ನಮ್ಮ ಫ್ಯಾಮಿಲಿನೇ. ಆ್ಯಂಡ್ ವಿಜಯ್ ಸರ್ ಬಗ್ಗೆ, ಅವರು ಹಿರಿಯರು, ಆ ಪ್ರೀತಿ, ಆ ಗೌರವ ಅದು ಅದು ಯಾವಾಗಲೂ ಇದ್ದೇ ಇರುತ್ತೆ. ಅದನ್ನ ಮೀರಿ ಅವರು ತುಂಬಾ ಒಳ್ಳೆ ಇಲ್ಲ ಇಲ್ಲ, ನಾನು ಅಲ್ಲಿಗೆ ಬರ್ತಾ ಇದ್ದೆ. ಸೊ ನಾನು ಹೇಳ್ತಿರೋದು ಸೀನಿಯಾರಿಟಿ ವೈಸ್ ಆಗಲಿ ಅಥವಾ ಎಕ್ಸ್ಪೀರಿಯನ್ಸ್ ವೈಸ್ ಆಗಲಿ, ಎಲ್ಲದರಿಂದ ಎದ್ರಲ್ಲಿ ಎಲ್ಲದರಲ್ಲೂ ಅವರು ದೊಡ್ಡವರು. ಬಟ್ ತುಂಬಾ ಪರ್ಸನಲ್ ಆಗಿ ಯಾವಾಗಲೂ ತುಂಬಾ ಒಳ್ಳೆ ಫ್ರೆಂಡ್ ಅವರು. ಏನಕ್ಕಾದ್ರೂ ಇಮಿಡಿಯೇಟ್ ಆಗಿ ಕಾಲ್ ಮಾಡ್ಬೋದು, ಆ, ಏನನ್ನಾದ್ರೂ ಜೊತೆಗೆ ಹಂಚ್ಕೋಬೋದು, ಆ ಥರ ತುಂಬಾ ಒಳ್ಳೆ ಫ್ರೆಂಡು. ಇವತ್ತು ನಾನು ನಾ ಹೇಳ್ದೆ, ಸರ್ ಅಲ್ಲಿ ಚಿರಂಜೀವಿ ಸರ್ ಬಂದು ಮಾಡಿದ್ದಾರೆ, ಇಲ್ಲಿ ನೀವು ಬಂದು ಮಾಡ್ಕೊಡ್ಬೇಕು, ಅಲ್ಲಿಂದ ಎಲ್ಲ ಬಂದು ಏನೋ ತೆಲುಗುವಿಂದನೂ ಎಲ್ಲ ಬಂದಿರ್ತಾರೆ, ಸತ್ಯದೇವ್ ಎಲ್ಲ ಬಂದಿರ್ತಾರೆ, ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ನಮ್ಮ ಕಡೆಯಿಂದ ದೊಡ್ಡವ್ರು ಯಾರಾದ್ರೂ ಇರಲೇಬೇಕು ಅಂತ. ಮಾ ಇನೋವೇಟಿವ್ ಇನೋವೇಟಿವ್ ಫಿಲ್ಮ್ ಸಿಟಿಲಿ ಶೂಟಿಂಗ್ ಮಾಡ್ತಾ ಇರ್ತೀನಿ, ಹೆಂಗ್ ಬರೋದು, ಲೇಟ್ ಆಗ್ಬಿಡುತ್ತಲ್ಲ, ಮೆಟ್ರೋದಲ್ಲಿ ಬಂದ್ಬಿಡ್ಲಾ ಅಂತ. ಅವರು ಇಷ್ಟು ದೂರ ಬರೋಕ್ಕೆ ನಾನು ಮೆಟ್ರೋದಲ್ಲಿ ಬಂದ್ಬಿಡ್ತೀನಿ, ಅಲ್ಲೆಲ್ಲರೂ ಹತ್ರ ಸ್ಟಾಪಿಂದ ಪಿಕ್ ಮಾಡಿಸು ಅಂತ. ಅಂದ್ರೆ ಜೊತೆಗೆ ನಿಂತ್ಕೋಬೇಕು ಅಂದಾಗ ಅಷ್ಟು ಚೆನ್ನಾಗಿ ಜೊತೆಗೆ ನಿಂತ್ಕೊಳ್ಳೋದು. ಸೊ ಅವ್ರಿಗೆ ನಾನು ಹೆಂಗ್ thanks ಹೇಳ್ಬೇಕು ಗೊತ್ತಿಲ್ಲ. ಮೊನ್ನೆನೂ ಅಷ್ಟೇ, ಆ, ಒಂದು ಇನ್ಸಿಡೆಂಟ್ ಆದಾಗ ಇಲ್ಲ ನಾನು ಬಾ ಹೋಗ್ ಬರೋಣ ಅಂತ ಹೇಳಿ ಅವರೇ ಬೆಳಗಿಂದ ಸಂಜೆವರೆಗೂ ನಮ್ಮನ್ನ ಜೊತೆಗೆ ನಿಲ್ಸ್ಕೊಂಡು ಅದೆಲ್ಲದನ್ನು ಸಾಲ್ವ್ ಮಾಡಿ ಮುಗಿಸ್ಬಿಟ್ಟು ಬಂದ್ರು. ಸರ್ ಸ್ಪೆಷಲ್ thanks sir ಅದು ಎಲ್ಲದಕ್ಕೂ. ಯಾಕೆಂದ್ರೆ ಕೆಲವೊಂದು ಪರಿಸ್ಥಿತಿಗಳಲ್ಲಿ ಅನುಭವ ಇಲ್ಲ ಅಂದಾಗ ನಮಗೆ ನಿಭಾಯಿಸೋದು ಕಷ್ಟ ಆಗುತ್ತೆ. ನಾವೇನೇ ಆ, ಎಷ್ಟೇ ಮೆಚೂರ್ ಮೆಚೂರ್ಡ್ ಆಗಿ ಬಿಹೇವ್ ಮಾಡ್ಬೋದು, ಮಾತಾಡ್ಬೋದು ಎಲ್ಲ, ಬಟ್ ಅನುಭವ ಇದೆಯಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅವರ ಅನುಭವ ತುಂಬಾ ಸರಿ ಬೇರೆ ಬೇರೆ ವಿಷಯಗಳಲ್ಲಿ ತುಂಬಾ ಚೆನ್ನಾಗಿ ನಮಗ್ ನಿಂತಿದೆ. ನಾನು ಇವತ್ತಿಗೂ ನೆನ್ಸ್ಕೋತೀನಿ, ನನಗೆ ಆ, ಮೊನ್ನೆ ಭೈರತಿ ರಣಗಲಲ್ಲಿ ಮಾತಾಡ್ಬೇಕಾದ್ರೂ ನೆನಪಾಗ್ತಾ ಇತ್ತು, ನಮ್ಮ ಬಡವ ರಾಸ್ಕಲ್ಗೆ ಎಷ್ಟು ಪರ್ಸನಲ್ ಆಗಿ ಎಲ್ಲರೂ ಬಂದು ನಿಂತ್ಕೊಂಡು ಅವತ್ತು ಇವೆಂಟ್ನ ಎಷ್ಟು ಸಕ್ಸಸ್ಫುಲ್ ಮಾಡಿದ್ರು. ಅಂಡ್ ಪರ್ಸನಲ್ ಆಗಿ ಆ ಸಿನಿಮಾ ಗೆಲ್ಬೇಕು ಅಂತ ತುಂಬಾ ತುಂಬಾ ಚೆನ್ನಾಗಿ ನಿಂತ್ಕೊಂಡ್ರು. ಅದೆಲ್ಲದು ಆ, ಅದು ಅದ್ರ ಬಗ್ಗೆ ಮಾತಾಡಕ್ಕೆ I don't know, ಅಂದ್ರೆ ಏನಪ್ಪ ಇವನು ಪ್ರತಿ ಸರಿ ಎಲ್ಲರ ಬಗ್ಗೆ ಹೆಂಗೆ ಮಾತಾಡ್ತಾನೆ ಅಂತ ಅನ್ಸುತ್ತೆ, ಬಟ್ ಹಂಗಲ್ಲ ಅದು. ಅಂದ್ರೆ ಸಂಬಂಧಗಳನ್ನ ಯಾವಾಗ್ಲೂ ಸೆಲೆಬ್ರೇಟ್ ಮಾಡಬೇಕು. ಹಾಗಾಗಿ ಆ, ನನಗೆ ಅವಕಾಶ ಸಿಕ್ಕಾಗೆಲ್ಲ ಅವರವರ ಕಾಂಟ್ರಿಬ್ಯೂಷನ್ಗಳನ್ನ ನನಗೆ ಹೇಳ್ಬೇಕು ಅನ್ಸುತ್ತೆ. ಅಂಡ್ ಇವನ್ ಸತೀಶ್ ಯಾವಾಗ ಏ ನಾವೆಲ್ಲ ಗೆಲ್ಬೇಕಣೋ, ನಾವೆಲ್ಲ ಗೆಲ್ಬೇಕಣೋ, ಎಲ್ಲ ಗೆಲ್ಬೇಕಣೋ ಅಂತ. ಸೊ ಇವತ್ತಿಲ್ಲಿ ಬಂದಿರೋರು ಎಲ್ರೂ ತುಂಬಾ ಸ್ಕ್ರಾಚ್ ಇಂದ ಬಂದು ಇಲ್ಲಿವರೆಗೂ ನಿಂತಿರೋರೇನೆ. ತುಂಬಾ ಸ್ಕ್ರಾಚ್ ಇಂದ ಬಂದು ಏನು ಇಲ್ದಲೆ ಎಲ್ಲಿಂದನೋ ಬಂದು ಇಲ್ಲಿವರೆಗೂ ಒಂದು ಜರ್ನಿ ಮಾಡಿ, ಈಗ ನೋಡಿ ಸಪ್ತಮಿ ಪ್ಯಾನ್ ಇಂಡಿಯಾ ಆಕ್ಟರ್ ಆಗಿದ್ದಾಳೆ. ಅಮೃತ ಸಣ್ಣ ಪಾತ್ರನೇ ಮಾಡಿದ್ರು ತುಂಬಾ ಚೆನ್ನಾಗಿ ಜೀಬ್ರಾದಲ್ಲಿ ಮಾಡಿದ್ದಾರೆ. ಇನ್ನೂ ಅವಕಾಶಗಳು ಓಪನ್ ಆಗುತ್ತೆ. ಅಂಡ್ ಪೂರ್ಣ ಒಂದು ತೆಲುಗು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದ್ದಾನೆ. ನಾಗಭೂಷಣ್ ವಿದ್ಯಾಪತಿಯಾಗಿ ಮತ್ತೆ ಆಕ್ಷನ್ ಹೀರೋ ಆಗಿ ಬರ್ತಾ ಇದ್ದಾರೆ. ಸತೀಶ್ ಅವರು ಅಶೋಕ ಬ್ಲೇಡ್ ಅಂತ ಹೇಳಿ ಒಂದೊಂದು ಪ್ಯಾನ್ ಇಂಡಿಯಾ ಸಬ್ಜೆಕ್ಟ್ ಇಟ್ಕೊಂಡು ರೆಡಿ ಆಗ್ತಾ ಇದ್ದಾರೆ. ಸೊ ನವೀನ್ ಶಂಕರ್ ಬಲಿಯಾಗಿ ಮಿಂಚಿ ಸಾಲಾರ್ಗ್ ಹೋಗಿ ಪಂಡಿತಾಗಿ ಮೆರೆದು ಈಗ ಮತ್ತೆ ಇಲ್ಲಿ ಶಿವಣ್ಣನ ಜೊತೆ ಸಿನಿಮಾದಲ್ಲಿ ಮತ್ತೆ ಒಂದು ಅದ್ಭುತವಾದ ಪಾತ್ರದಲ್ಲಿ ಮಾಡ್ತಾ ಇದ್ದಾನೆ. ಆಗ್ಲೇ ಸತ್ಯದೇವ್ ಹೇಳ್ದಂಗೆ ನಮಗೆ ನನಗೆ ಎಲ್ ಎಲ್ಲರ ಪಿಕ್ಚರ್ ಪ್ರೊಡ್ಯೂಸ್ ಮಾಡ್ಕೊಂಡು ನಾನೇ ದುಡ್ಡು ಮಾಡ್ಕೋಬೇಕು ಅಂತ ಆಸೆ. ಯಾಕೆಂದ್ರೆ ಎಲ್ಲರೂ ಅಷ್ಟು ಅದ್ಭುತವಾದ ಟ್ಯಾಲೆಂಟ್ಗಳು, ಅವಕಾಶ ಸಿಕ್ಕರೆ ಖಂಡಿತ ಅದನ್ನ ಮಾಡ್ತೀನಿ. ಅಂಡ್ ಇನ್ನೊಂದು ಈ ವೇದಿಕೆಯಲ್ಲಿ ಇನ್ನೊಂದು ಹೇಳ್ಬೇಕು, ವಿಜಯ್ ಸರ್ Salaga ನಾನು ನೋಡಿದ್ದೀನಿ. ಅಂದ್ರೆ ಅವರ ಎಫರ್ಟು ಯಾವಾಗಲೂ ಹೇಳ್ತೀವಿ ಗೊತ್ತಾ, ಒಂದ್ ಒಂದ್ ಒಂದ್ಸರಿ ಹಿಂಗ್ ಹಿಂಗೆ ಬಿದ್ದಾಗ ಎಷ್ಟು ಜೋರಾಗಿ ಬೌನ್ಸ್ ಬ್ಯಾಕ್ ಆಗ್ತೀವಿ ಅನ್ನೋದು ಯಾವಾಗಲೂ ತುಂಬಾ ಇಂಪಾರ್ಟೆಂಟ್. ನಾನು ಸಲಗದಲ್ಲಿ ಆ ಹಸು, ಆ ಡ್ರೈವ್ನೆಲ್ಲ ಮತ್ತೆ ನೋಡಿದ್ದೀನಿ. ಅಂದ್ರೆ ಮೋಸ್ಟ್ಲಿ ಅವರು ದುನಿಯಾಗೆ ಹೆಂಗೆ ಕೆಲಸ ಮಾಡಿದ್ರೋ ಅದೇ ಹಸುವಿಂದ ಅವ್ರು salaga ಕೆಲಸ ಮಾಡಿದ್ರು, ನಿರ್ದೇಶಕ ಆಗಿ, ನಟ ಆಗಿ ಎಲ್ಲ. ಅದಕ್ಕೆ ಅಷ್ಟು ದೊಡ್ಡ ಸಕ್ಸಸ್ ಸಿಕ್ಕಿದ್ದು. ಅಂಡ್ salaga ಸಕ್ಸಸ್ ಸಿಕ್ತಿದ್ದಂಗೆ ಮತ್ತೆ bheema, ಓ ಒಂದೇದ್ ಮಾಡಿದ್ದಾರೆ, ಎರಡನೇದು ಹೆಂಗ್ ಮಾಡ್ತಾರೆ ನೋಡೋಣ. ಮೊದಲನೇದ್ ಮಾಡ್ಬೇಕಾದ್ರೆ ಒಂದು ಪ್ರಶ್ನೆ ಇರುತ್ತೆ, ಎರಡನೇದಕ್ಕೂ ಸೇಮ್ ಪ್ರಶ್ನೆ, ಒಂದೇದ್ ಮಾಡೋರು ಎರಡನೇದು ಹೆಂಗ್ ಮಾಡ್ತಾರೆ ನೋಡೋಣ, ಮಾಡ್ಬಿಡ್ತಾರೆ ಅಂತ. ಮತ್ತೆ ಭೀಮಾದಲ್ಲಿ ಆನ್ಸರ್ ಸಿಕ್ಕಿದೆ. ಅಂದ್ರೆ it's okay, it's ಸೋಲೋದು ಓಕೆ, ಕಳೆದೋಗೋದು ಓಕೆ, ಅದೆಲ್ಲ ಆಗ್ತಾನೆ ಇರುತ್ತೆ ಜೀವನದಲ್ಲಿ.